Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶನಿವಾರ. ಸೊ ಶನಿವಾರ ಬೆಳಗ್ಗೆನೇ ಬೇಗ ಎದ್ದು ಮನೆಯೆಲ್ಲ ನೀಟಾಗಿ ಗುಡಿಸಿ ಹಾಗೆಯೇ ಒರೆಸಿದ್ದೀನಿ. ಇನ್ನು ಸ್ನಾನ ಕೂಡ ಮಾಡಿದ್ದೀನಿ. ಇನ್ನು ಟಿಫನ್ ಎಲ್ಲನೂ ರೆಡಿ ಮಾಡಬೇಕಾಗುತ್ತೆ. ಸೊ ಟಿಫನ್ ಕೂಡ ಎಲ್ಲನೂ ರೆಡಿ ಮಾಡ್ಕೋಬೇಕು. ಯಾಕಂದರೆ ಆಲ್ರೆಡಿ ನಿನ್ನೆ ಶುಕ್ರವಾರ ಆಗಿರೋದ್ರಿಂದ ನಮಗೆ ಆಫೀಸಲ್ಲಿ ರಜೆ ಇರಲಿಲ್ಲ. ಆಫೀಸ್ ಇತ್ತು, ಆದರೆ ನಾನೇ ರಜೆ ತೊಗೊಂಡೆ ಹಬ್ಬ ಮಾಡಬೇಕು ಅಂತ ಹೇಳಿಬಿಟ್ಟು. ಇನ್ನು ಮತ್ತೆ ಶನಿವಾರನೂ ಲೀವ್ ಅಂತಂದರೆ ಎರಡೆರಡು ದಿನ ಲೀವ್ ಸಿಗೋಲ್ಲ ನನಗೆ. ಹಾಗಾಗಿ ಒಂದೇ ದಿನವೇ ಲೀವ್ ಇರೋದು. ಶನಿವಾರ ಬೇಗನೆ ಹೋಗ್ಬೇಕು. ಶನಿವಾರ 9 ಗಂಟೆಗೆಲ್ಲ ಮತ್ತೆ ನಾನು ಆಫೀಸ್ಗೆ ಹೋಗ್ಬೇಕು ಇವತ್ತು. ಅಷ್ಟರೊಳಗಡೆ ನಾನು ಎಲ್ಲ ಕೆಲಸನೂ ಮುಗಿಸಿರ್ಬೇಕು, ಇಷ್ಟೆಲ್ಲ ಕೆಲಸ ಮುಗಿಸ್ಬೇಕು. ಹಾಗೆ ಇವತ್ತು ಕಳಶ ವಿಸರ್ಜನೆ ಕೂಡ ಇವಾಗಲೇ ಮಾಡಬೇಕು. ಯಾಕಂದರೆ ರಾತ್ರಿಯೇ ಕದಲ್ಸ್ಬಿಟ್ಟಿದ್ದೀನಲ್ವ, ರಾತ್ರಿಯೇ ಕದಲ್ಸಿದ್ದೀನಿ. ಇವಾಗ ಕಳಶ ವಿಸರ್ಜನೆ ಕೂಡ ಇವಾಗ ಮಾಡ್ಕೋಬೇಕು ನಾನು ಬೇಗ ಬೇಗ. ನೋಡೋಣ 9 ಗಂಟೆ ಒಳಗಡೆ ಇಷ್ಟೆಲ್ಲ ಆಗುತ್ತಾ ಅಂತೇಳ್ಬಿಟ್ಟು. ಹಾಗೆಯೇ ಕಳಶ ಎಲ್ಲ ಕಲಸಿದ್ದಾಯ್ತವೆ ಬೆಳಗ್ಗೆ ಎಲ್ಲನೂ ವಿಸರ್ಜನೆ ಮಾಡಿಬಿಟ್ಟು ಹಾಗೆಯೇ ಮಡ್ಲಕ್ಕಿ ಇರುತ್ತೆ. ಸೊ ಮಡ್ಲಕ್ಕಿನ ತೊಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟು ಬರಬೇಕು. ಇಷ್ಟೆಲ್ಲ ಕೆಲಸಗಳಿದೆ. ಹಾಗೆ ನೋಡೋಣ ಎಷ್ಟೆಲ್ಲ ಕೆಲಸಗಳಾಗತ್ತೆ. ಬನ್ನಿ ನನ್ನ ಜೊತೆ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸಾಕಷ್ಟು ಡೌಟ್ಸು, ಸಾಕಷ್ಟು ಕ್ವಶನ್ಸ್ ನಿಮಗೂ ಇರುತ್ತೆ. ಹೇಗೆ ಕಳಶ ವಿಸರ್ಜನೆ ಮಾಡಬೇಕು, ಯಾವ ಥರ ಮಾಡಬೇಕು, ಕಳಶದ ಅಕ್ಕಿ ಏನು ಮಾಡಬೇಕು, ತೆಂಗಿನಕಾಯಿ ಏನು ಮಾಡಬೇಕು, ಎಲ್ಲನೂ ಸಾಕಷ್ಟು ಡೌಟ್ಸ್ ಆಲ್ರೆಡಿ ಕೇಳ್ತಾ ಇದ್ದೀರಾ. ಹಾಗಾಗಿ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ. ಸೊ ಹಾಗೆಯೇ ಈ ಹಾರ ಮೊನ್ನೆ ನಾನೇನು ಶೇರ್ ಮಾಡಿದ್ದೆ. ಸೊ ಇದಕ್ಕೆ ನಾನೇ ಪ್ರಿಪೇರ್ ಮಾಡಿದಂಥ ಹಾರ ದೇವರಿಗೆ ತುಳಸಿ ಕೂಡ ಹಾಕಿ ನಾನು ಇದನ್ನು ಕಟ್ಟಿದ್ದೆ. ಸೊ ತುಳಸಿ ಅಂದರೆ ವಿಷ್ಣುಗೆ ಮಹಾವಿಷ್ಣುಗೆ ತುಂಬಾ ಇಷ್ಟ ತುಳಸಿ ಅಂತಂದರೆ. ಹಾಗೆಯೇ ತುಳಸಿ ಕೂಡ ಲಕ್ಷ್ಮಿಯ ಒಂದು ಅಂಶ ಕೂಡ ಹೌದು. ಆದರೂ ಕೂಡ ನಾನು 3 ವರ್ಷ 4 ವರ್ಷದಿಂದನೂ ನಾನು ಪ್ರತಿ ವರ್ಷವೂ ತುಳಸಿ ಇಡ್ತಾನೆ ಬರ್ತಾಯಿದ್ದೀನಿ. ಸೊ ಏನು ಪ್ರಾಬ್ಲಮ್ ಅಂತ ಏನಿಲ್ಲ. ಸೊ ಹಾಕೋದ್ರಿಂದ ಒಳ್ಳೆಯದು ಅಂತ ಹೇಳಿಬಿಟ್ಟು ನಾನು ಕೂಡ ಹಾಕ್ತಾಯಿದ್ದೀನಿ. ಸೊ ಕೆಲವರು ಅದಕ್ಕೂ ಕಮೆಂಟ್ ಮಾಡಿದರು, ತುಳಸಿ ಎಲ್ಲ ಹಾಕಬಾರ್ದು ಅಂತ. ತುಳಸಿ ಯಾರಿಗೆ ಹಾಕಬಾರ್ದು ಅಂದರೆ ಶಿವನ ಫ್ಯಾಮ್ಲಿಯವ್ರಿಗೆ ಮಾತ್ರ ತುಳಸಿನ ಯೂಸ್ ಮಾಡಬಾರ್ದು. ಅದು ಬಿಟ್ಟು ಎಲ್ಲ ನಾವು ಲಕ್ಷ್ಮಿಗೆ, ವಿಷ್ಣುಗೆ ಎಲ್ಲನೂ ತುಳಸಿನ ಇಡ್ಬೋದು. ಓಕೆ, ಇವಾಗ ಕಳಶ ವಿಸರ್ಜನೆ ಮಾಡಬೇಕು. ಸೊ ಹೇಗೆಲ್ಲ ಸ್ಟಾರ್ಟ್ ಮಾಡ್ತೀನಿ ಬನ್ನಿ ನೋಡೋಣ. ಮೊದಲನೇದಾಗಿ ಒಂದು ಕವರ್ ತೊಗೊಂಬಂದಿದ್ದೀನಿ. ಯಾಕಪ್ಪ ಈ ಕವರು ಅಂತಂದರೆ, ಸೊ ದೇವರಿಗೆ ಮೊದಲು ನಮಸ್ಕಾರ ಮಾಡಿಕೊಂಡು ಹಾಗೆ ಈ ಕವರಲ್ಲಿ ನಾನು ಹೂವು ಅಕ್ಷತೆ ಎಲ್ಲನೂ ಹಾಕ್ಕೊಳ್ತೀನಿ. ಹಾಗೆಯೇ ನಾನು ಇಲ್ಲಿ ದೇವರಿಗೆ ನೈವೇದ್ಯ ಅಂತ ಏನು ಮಾಡಿದೆ, ಕೋಸಂಬರಿ ಹಾಗೆಯೇ ಈ ಒಂದು ಒಬ್ಬಟ್ಟಿರುತ್ತಲ್ಲ, ಸೊ ಇದನ್ನು ನಾನು ಹಸುಗೆ ಕೊಟ್ಬಿಡ್ತೀನಿ. ಸೊ ಹಸುಗೆ ತಿನ್ನೋದು ಕೊಟ್ಬಿಡ್ತೀನಿ. ಇದ್ರ ಜೊತೆಗೆ ಬಾಳೆಹಣ್ಣೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಸೇರಿಸ್ಬಿಟ್ಟು ಹಸುಗೆ ಕೊಟ್ಬಿಡ್ತೀನಿ. ಈ ಕವರಲ್ಲಿ ನಾನು ಅಕ್ಷತೆ, ಹೂವು ಅದೆಲ್ಲನೂ ಹಾಕ್ಕೊಳ್ತೀನಿ. ಯಾಕೆ ಅಂತಂದರೆ ಇದನ್ನು ನಾವು ಕಾಲಲ್ಲಿ ತುಳಿಬಾರ್ದು. ಸೊ ಏನೆಲ್ಲ ಹಾಕ್ಕೊಳ್ತೀನಿ ಅಂತಾರೆ, ಬಾಳೆ ಕಂಬಗಳು, ದೇವ್ರಿಗೆ ಯೂಸ್ ಮಾಡಿದಂಥ ಹೂವುಗಳು, ಹಾಗೆಯೇ ವ್ರತದ ದಾರ ಮತ್ತು ಕಂಕಣ, ಇದೆಲ್ಲನೂ ನಾನು ಈ ಅಕ್ಷತೆ ಎಲ್ಲನೂ ಇದೇ ಕವರ್ಗೆ ಹಾಕ್ಕೋತೀನಿ. ಇದೇ ಕವರ್ಗೆ ಹಾಕ್ಬಿಟ್ಟು ನಾನು ನೀರಿಗೆ ಎಸೆದು ಬಿಡ್ತೀನಿ. ಸೊ ಕವರ್ ಸಮೇತ ಎಸಿಬೇಡಿ, ಪ್ಲಾಸ್ಟಿಕ್ ಕವರ್ ಸಮೇತ ಎಸಿಬೇಡಿ. ಜಸ್ಟ್ ಅದರಲ್ಲಿ ಏನೇನಿರುತ್ತೆ ಹೂವು ಅದೆಲ್ಲ ಅದನ್ನು ಮಾತ್ರ ನೀರಿಗೆ ಎಸೀರಿ. ಮತ್ತು ಪ್ಲಾಸ್ಟಿಕ್ ಕವರ್ ಹಾಕಿದ್ರೆ ಪೊಲ್ಯೂಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಪ್ಲಾಸ್ಟಿಕ್ ಕವರ್ನ ವಾಪಸ್ ತೊಗೊಂಬಂದ್ಬಿಡಿ, ಓಕೆನಾ? ಸೊ ಇದ್ರ ಜೊತೆಗೆ ನಾನು ಬೇರೆ ಏನೆಲ್ಲ ಐಟಮ್ಸ್ ಇತ್ತಲ್ಲ, ಉಳಿದಿದ್ದಂಥ ಬ್ಲೌಸ್ ಪೀಸ್ ಆಗಿರ್ಬೋದು, ಬಳೆಗಳು ಅದೆಲ್ಲನೂ ನಾನು ಲಾಕರಲ್ಲಿ ಎತ್ತಿಟ್ಕೋತೀನಿ. ಅಂದರೆ ಸೊ ಲಾಕರಲ್ಲಿ ನಮ್ಮ ಬೀರು ಲಾಕರ್ ಇರುತ್ತಲ್ಲ, ಸೊ ಅದರಲ್ಲಿ ಅದನ್ನೆಲ್ಲ ತೆಗೆದಿಟ್ಕೋತೀನಿ. ಈಗ ಒಂದೊಂದೇ ಪ್ಲೇಟ್ಸ್ನ ನಾವು ತಗೊಳ್ಳೋಣ. ಸೊ ಇಲ್ಲಿ ಕರ್ಜಿಕಾಯಿ ಪ್ಲೇಟು ಹಾಗೆಯೇ ಫ್ರೂಟ್ಸು ಅದೆಲ್ಲ ಏನಿದೆಯಲ್ಲ, ಸೊ ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊತೀನಿ, ಒಂದೊಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ತುಳಸಿ ಎಲ್ಲ ಏನು ಇಟ್ಟಿದ್ನಲ್ವ, ಸೊ ಅದನ್ನೆಲ್ಲ ಇವಾಗ ಅದೇ ಕವರ್ಗೆ ಹಾಕೋತಾ ಇದ್ದೀನಿ. ಸೊ ದೇವ್ರಿಗೆ ಏನೆಲ್ಲ ಯೂಸ್ ಮಾಡಿದ್ವಿ ಅದನ್ನು ಪ್ರತಿಯೊಂದನ್ನು ನಾವು ಅದನ್ನೆಲ್ಲನೂ ತೆಗೆದುಬಿಟ್ಟು ಕವರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಾಂಗಲ್ಯ ಇತ್ತಲ್ವ, ಸೊ ಮಾಂಗಲ್ಯ ಅಂದರೆ ಅರ್ಶಿನ ಕೊಂಬು ಮಾಂಗಲ್ಯ ಇತ್ತಲ್ಲ, ಅದೊಂದನ್ನು ಮಾತ್ರ ನಾನು ತೆಗೆದಿಲ್ಲ. ಅದನ್ನು ಬಿಟ್ಬಿಟ್ಟು ಇನ್ನೆಲ್ಲದನ್ನು ನಾನು ತೆಗೆದೆ. ಆ ಮಾಂಗಲ್ಯ ಬಂದುಬಿಟ್ಟು ನಾನು ಮತ್ತೆ ಇನ್ನೊಂದು ಕಳಶ ಇಡ್ತೀನಲ್ಲ ಇವತ್ತು, ಸೊ ಅದು ಆ ಕಳಶಕ್ಕೇ ಹಾಗೆ ಹಾಕ್ಕೊಂಡು ಹೋಗ್ತೀನಿ. ಅದು ಯಾವಾಗ ಹುಳ ಎಲ್ಲ ಬೀಳುತ್ತೆ ನೋಡಿ, ಅದುವರೆಗೂ ನಾನು ಅದೇ ಮಾಂಗಲ್ಯನೇ, ಅಂದರೆ ಹುಳ ಆಗೋದು ಅಥವಾ ಕಲರ್ ಚೇಂಜ್ ಆಗೋದು, ಈ ರೀತಿ ಪುಡಿ ಆಗೋದು ಎಲ್ಲ ಆಗುತ್ತಲ್ವ, ಆ ಟೈಮಲ್ಲಿ ಮಾತ್ರನೇ ಚೇಂಜ್ ಮಾಡ್ತೀನಿ. ಇಲ್ಲಾಂದರೆ ಅದುವರೆಗೂ ನಾನು ಅದೇ ಒಂದು ಅರ್ಶಿನ ಕೊಂಬು ಮಾಂಗಲ್ಯ ತಾಳಿ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಯೂಸ್ ಮಾಡ್ತೀನಿ, ಅದನ್ನೇನು ನಾನು ಎಸೆಯೋದಿಲ್ಲ. ಹಾಗೆ ಈಗ ದೀಪಾಲೆ ಕಂಬಗಳನ್ನ ಕೂಡ ಎತ್ತಿಡ್ತಾ ಇದ್ದೀನಿ. ದೀಪಾಲೆ ಕಂಬಗಳನ್ನೂ ಅಷ್ಟೇನೆ ಅದರಲ್ಲಿರೋ ಬತ್ತಿನ ತೆಗೆದು ನಾನು ಸಪ್ರೇಟ್ ಮಾಡ್ಕೊಂಡು ಇದನ್ನೆಲ್ಲ ತೊಳೆದಿಡಬೇಕು. ಸೊ ತೊಳೆದಿಟ್ಟಿಲ್ಲ ಅಂತ ಅಂದರೆ ಮತ್ತೆ ಅದು ಧೂಳೆಲ್ಲ ತುಂಬ್ಕೊಂಡ್ಬಿಟ್ರೆ ಮತ್ತು ಅದನ್ನ ಉಜ್ಜೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ನೀಟಾಗಿ ತೊಳೆದು ಎತ್ತಿಟ್ಬಿಡ್ತೀನಿ. ಬಟ್ ಇವಾಗಂತೂ ತೊಳೆಯೋದಿಲ್ಲ, ಸಂಜೆ ಬಂದು ತೊಳಿತೀನಿ. ಯಾಕಂದರೆ ಈಗ ಟೈಮ್ ಆಯಿತು ನನಗೆ ಆಫೀಸ್ಗೆ. ಹಾಗಾಗಿ ಇದಾದಮೇಲೆ ನೆಕ್ಸ್ಟು ಇದರಲ್ಲಿ ದ್ರಾಕ್ಷಿ ಗೋಡಂಬಿ ಎಲ್ಲ ಇಟ್ಟಿದ್ದೆ, ಅದನ್ನು ಸಪ್ರೇಟ್ ಮಾಡಿಕೊಂಡು ಇನ್ನು ಮಿಕ್ಕಿದ್ದು ಲಕ್ಷ್ಮೀ ಕೊಂಚಮ್ ಏನಿರುತ್ತೆ ಧನಲಕ್ಷ್ಮಿ ಕೊಂಚಮು, ಅದರಲ್ಲಿ ನಾನು ಕವಡೆಗಳಾಗಿರ್ಬೋದು, ಹಾಗೆಯೇ ಗೋಮತಿ ಚಕ್ರ ಎಲ್ಲ ಸಪ್ರೇಟಾಗಿ ಪೂಜೆ ಮಾಡಿದ್ನಲ್ಲ, ಸೊ ಅದನ್ನು ನಾನು ಮರದ ಪೆಟ್ಟಿಗೆಯಲ್ಲಿ ಒಂದು ಸ್ವಲ್ಪ, ಹಾಗೆ ಧನಲಕ್ಷ್ಮಿ ಕೊಂಚಮಲ್ಲಿ ಒಂದು ಸ್ವಲ್ಪ. ಸೊ ಧನಲಕ್ಷ್ಮಿ ಕೊಂಚಮಲ್ಲಿ ಕಾಯಿನ್ಸು, ಹಾಗೆಯೇ ನಮ್ಮ ಮಕ್ಕಳದು ಬೆಳ್ಳಿ ಚೈನ್ ಇತ್ತು, ಸೊ ಅದನ್ನೆಲ್ಲನೂ ಹಾಕಿಟ್ಟಿದ್ದೆ. ಕಾಯಿನ್ ಅಂದರೆ ಧನಲಕ್ಷ್ಮಿ ಕೊಂಚಮಲ್ಲಿ ನಾವು ಏನು ಬೇಕಾದರೂ ಹಾಕಿಡ್ಬೋದು. ನಮ್ಮ ಮನೇಲಿ ಏನೆಲ್ಲ ಅಕ್ಷಯ ಆಗಬೇಕು ಅಥವಾ ಅದು ಜಾಸ್ತಿ ಆಗಬೇಕು ಅಂತ ನಮ್ಗೆ ಅನಿಸುತ್ತೋ ಅದೆಲ್ಲದನ್ನು ನಾವು ಧನಲಕ್ಷ್ಮಿ ಕೊಂಚಮಲ್ಲಿ ಹಾಕಿಡ್ಬೋದು. ಸೊ ಅದನ್ನೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ಒಳಗಡೆ ಏನೆಲ್ಲ ಹಾಕಿದ್ದೆ ಅದನ್ನೆಲ್ಲ ಸಪ್ರೇಟ್ ಮಾಡಿ ಇನ್ನೊಂದು ನಾನು ಎರಡು ಮರದ ಪೆಟ್ಟಿಗೆ ಇಟ್ಕೊಂಡಿದ್ದೀನಿ. ಸೊ ಅದರಲ್ಲಿ ಹಾಕಿಟ್ಕೊಳ್ತೀನಿ. ಸೊ ಒಂದು ಮರದ ಪೆಟ್ಟಿಗೆಯಲ್ಲಿ ನಾನು ಕಂಪ್ಲೀಟಾಗಿ ಈ ಒಂದು ಗೋಮತಿ ಚಕ್ರ, ಕಮಲದ ಬೀಜಗಳು, ಗುಲಗಂಜಿ ಇವೆಲ್ಲನೂ ಒಂದರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ನಾನೇನು ಮಾಡಲ್ಲ, ಹಾಗೇ ನಾನು ಲಾಕರ್ಗೆ ಶಿಫ್ಟ್ ಮಾಡಿಬಿಡ್ತೀನಿ. ಸೊ ಲಾಕರಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಸೊ ಇದನ್ನು ನಾನು 15 ದಿನ ಅಥವಾ ಒಂದು ತಿಂಗಳಿಗೆ ಒಂದು ಸಲ ಆ ಥರ ಚೇಂಜ್ ಮಾಡ್ಕೋತಾ ಇರ್ತೀನಿ. ಸೊ ಇವಾಗ ಮಡ್ಲಕ್ಕಿ ತೆಗ್ದಿದ್ದೀನಿ. ಸೊ ಮಡ್ಲಕ್ಕಿನ ನಾನು ಪ್ರತಿ ವರ್ಷವೂ ನಮ್ಮೂರಲ್ಲಿರೋಂಥ ಯಲ್ಲಮ್ಮ ದೇವಸ್ಥಾನಕ್ಕೇ ಕೊಡ್ತಾ ಇರೋದು. ಹಾಗಾಗಿ ಈ ವರ್ಷವೂ ಅಷ್ಟೇ ಯಲ್ಲಮ್ಮ ದೇವಸ್ಥಾನಕ್ಕೇ ಕೊಡ್ತೀನಿ. 5 ಹಿಡಿ ಅಕ್ಕಿನ ಹಾಕ್ಕೋಬೇಕು ಇದಕ್ಕೆ. ಸೊ ನಾನು ಕೂಡ 5 ಹಿಡಿ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇದನ್ನೆಲ್ಲ ನಾನು ಇವಾಗ ಒಂದು ಕವರಲ್ಲಿ ಹಾಕ್ಕೊಳ್ತೀನಿ. ಸೊ ಕವರಲ್ಲಿ ಹಾಕ್ಕೊಂಡು ಆಮೇಲೆ ನಾನು ದೇವಸ್ಥಾನಕ್ಕೆ ಕೊಡ್ತೀನಿ. ಯಾಕಪ್ಪ ಅಂತಂದರೆ ಇದನ್ನು ಆ್ಯಕ್ಚುಲಿ ಬ್ಲೌಸ್ ಪೀಸಲ್ಲಿ ಎಲ್ಲದನ್ನು ಇಟ್ಟುಬಿಟ್ಟು ಆಮೇಲೆ ಕೊಡಬೇಕು. ನಾನು ಇದನ್ನು ದೇವಸ್ಥಾನಕ್ಕೆ ಹೋಗಿ ಅಲ್ಲೇ ಒಂದು ಪ್ಲೇಟ್ ಕೊಡ್ತಾರಲ್ಲ, ಸೊ ಅಲ್ಲಿ ನಾನು ಮಡ್ಲಕ್ಕಿನ ಕಟ್ಟಿಬಿಟ್ಟು ದೇವ್ರಿಗೆ ಕೊಟ್ಬಿಡ್ತೀನಿ. ಇವಾಗ ಮಡ್ಲಕ್ಕಿ ಕಟ್ಟಲ್ಲ ಮನೆಯಲ್ಲೇನೆ. ಸೊ ಕವರಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಹಾಕ್ಕೊಳ್ತೀನಿ. ಹಾಗೆ ಕವರಲ್ಲಿ ಹಾಕ್ಕೋಬೇಕಾದ್ರೆ 3 ಸಲ ಅಕ್ಕಿ ಏನಿತ್ತಲ್ಲ, ಸೊ ಅಕ್ಕಿನ ತೆಗೆದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕ್ಕೊಂಡು ಇನ್ನು ಮಿಕ್ಕಿದ್ದು ಅಕ್ಕಿನ ಅಂದರೆ 5 ಹಿಡಿ ಅಕ್ಕಿ ನಮ್ಮ ಮನೆಯವ್ರ ಹೆಸರೆಲ್ಲ ಹೇಳಿಬಿಟ್ಟು ನಾವು ಅಕ್ಕಿನ ಹಾಕಬೇಕಾಗುತ್ತೆ. ಅದಾದಮೇಲೆ ಅದ್ರ ಮೇಲೆ ಎಲೆ ಅಡಿಕೆ ಅದನ್ನೆಲ್ಲ ಇಟ್ಬಿಟ್ಟು ನಾವೇನೇನು ಮಡ್ಲಕ್ಕಿ ಸಾಮಾನು ತುಂಬಿರ್ತೀವಲ್ಲ ಅದನ್ನೆಲ್ಲನೂ ಬ್ಲೌಸ್ ಪೀಸಲ್ಲಿ ಹಾಕಿ ಕಟ್ಟಿಬಿಟ್ಟು ದೇವ್ರಿಗೆ ಸಮರ್ಪಣೆ ಮಾಡೋದು. ಸೊ ಇದು ಮಡ್ಲಕ್ಕಿನ ಸಪ್ರೇಟಾಗಿ ಎತ್ತಿಟ್ಬಿಡ್ತೀನಿ. ಇವಾಗ ಇದೆಲ್ಲ ಮುಗ್ದಿದ್ದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಹೇಳಿಬಿಟ್ಟು. ಸೊ ಇವಾಗ ಏನೇನೆಲ್ಲ ಇದೆ ಅದನ್ನೆಲ್ಲ ತೆಗ್ದಿದ್ದಾಯಿತು. ಸೊ ಇವಾಗ ಮುಖವಾಡಕ್ಕೆ ಹಾಕಿದಂಥ ಈ ಒಂದು ಡೆಕೋರೇಷನ್ ಐಟಮ್ಸ್ ಎಲ್ಲನೂ ಇವಾಗ ತೆಗಿತಾ ಇದ್ದೀನಿ. ಸೊ ಇದನ್ನು ಹಾಗೇ ಎತ್ತಿಟ್ಕೊಂಡ್ಬಿಡ್ತೀನಿ. ಹಾಗೆ ದೇವ್ರಿಗೆ ಹಾಕಿದಂಥ ಹೂವು, ಹೂವಿನ ಹಾರ, ಗೆಜ್ಜೆ ವಸ್ತ್ರ ಎಲ್ಲನೂ ತೆಗಿಬೇಕು. ಸೊ ಎಲ್ಲನೂ ತೆಗೆದ್ಬಿಟ್ಟು ನೀರಿಗೇ ಹಾಕ್ಬಿಡಬೇಕು. ಸೊ ಹಾಗಾಗಿ ಅದನ್ನು ಕೂಡ ಎಲ್ಲ ತೆಗೆದ್ಬಿಟ್ಟು ಒಂದು ಕವರಲ್ಲಿ ಹಾಕ್ಕೋತಾ ಇದ್ದೀನಿ. ಹಾಗೆ ದೇವ್ರಿಗೆ ಹಾಕಿದಂಥ ನೀವೇನಾದರೂ ಒಡವೆಗಳು ಹಾಕಿದ್ದೀರಾ ಅಂತಂದರೆ ಸೊ ಅದನ್ನು ನೀವು ತೊಳಿಬಾರ್ದು, ತೊಳಿದೆ ಹಾಗೇ ನೀವು ಹಾಕ್ಕೋಬೇಕಾಗುತ್ತೆ. ಹಾಗೆಯೇ ದೇವ್ರಿಗೆ ಉಡ್ಸಿದಂಥ ಸೀರೆ ಏನಿರುತ್ತೆ ಆ ಸೀರೆನೂ ಅಷ್ಟೇ ನೀವೇ ತೊಗೋಬೇಕು, ಯಾರಿಗೂ ಕೊಡಬಾರ್ದು. ಸೊ ಅದ್ರ ಬಗ್ಗೆ ಮತ್ತೆ ಹೇಳ್ತೀನಿ. ಇವಾಗ ನಾನು ಬಳೆಗಳನ್ನ ಹಾಕೋತಾ ಇದ್ದೀನಿ. ಸೊ ದೇವ್ರಿಗೆ ಬಳೆಗಳನ್ನ ಹಾಕಿದ್ನಲ್ವ, ಸೊ ಆ ಬಳೆಗಳನ್ನ ನಾನೇ ತೆಗೆದು ಹಾಕ್ಕೊಳ್ತೀನಿ. ಸೊ ಈ ಬಳೆಗಳನ್ನೂ ಅಷ್ಟೇ ಯಾರಿಗೂ ಕೊಡಬೇಡಿ. ಸೊ ಹೇಗಿದ್ದರೂ ನಿಮ್ಮ ಸೈಜೇ ತಂದಿರ್ತೀರ ಬಳೆಗಳು ದೇವ್ರಿಗೆ ಹಾಕಬೇಕು ಅಂದಾಗ ನಿಮ್ಮ ಸೈಜಿನ ಬಳೆಗಳನ್ನೇ ತಂದಿರ್ತೀರ ಅಲ್ವಾ, ಸೊ ಅದನ್ನು ನೀವೇ ಹಾಕ್ಕೊಳ್ಳಿ, ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬಳೆಗಳನ್ನ ಹಾಕ್ಕೊಂಡು ಇನ್ನು ಮಿಕ್ಕಿದ್ದು ಎತ್ತಿಟ್ಕೊಳ್ಳಿ. ಸೊ ನೆಕ್ಸ್ಟ್ ಟೈಮ್ ಯೂಸ್ ಮಾಡ್ಕೊಳ್ಳೋದಕ್ಕೆ ಆಗುತ್ತೆ. ಹಾಗೆ ನೀವೇನಾದರೂ ದೇವರಿಗೆ ಒಡವೆಗಳನ್ನ ಹಾಕ್ತೀರಾ ಅಂತಂದರೆ, ಹಬ್ಬಕ್ಕೆ ಹಾಕ್ತೀರಾ ಅಂತಂದರೆ, ನಿಮ್ಮ ಒಡವೆಗಳನ್ನ ಹಾಕ್ತೀರಾ ಅಂದರೆ ಅದನ್ನು ಅರ್ಶಿಣದ ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಆಮೇಲೆ ನೀವು ದೇವರಿಗೆ ಹಾಕಿ. ಹಾಗೆ ದೇವರಿಂದ ನೀವು ಆ ಒಡವೆಗಳನ್ನ ಹಾಕೋತೀರಾ, ದೇವ್ರಿಗೆ ಹಾಕಿರೋ ಒಡವೆಗಳನ್ನ ನೀವು ಹಾಕೋತೀರಾ ಅಂದಾಗ ಹಾಗೆ ಡೈರೆಕ್ಟಾಗಿ ಹಾಕ್ಕೊಳ್ಳಿ, ಯಾವುದೇ ಥರ ತೊಳೆಯೋದೇನು ಬೇಡ.
ಸೊ ಅದು ತುಂಬಾ ಒಳ್ಳೆಯದಾಗತ್ತೆ. ಹಾಗೆಯೇ ಇವಾಗ ನಾನು ಹಾಕ್ಕೊಂಡಿರೋ ಬಳೆಗಳನ್ನೆಲ್ಲ ತೆಗೆದುಬಿಟ್ಟು ದೇವ್ರ ಹತ್ರ ಇರೋಂಥ ಬಳೆಗಳನ್ನ ಕೂಡ ಇವಾಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಾನು ಹತ್ತತ್ರ ಎರಡೆರಡು ಡಜನ್ ಹಾಕಿದ್ದೆ ಬಳೆಗಳು, ಅಷ್ಟಷ್ಟು ನಾನು ಎರಡು ಕೈಗೆ ಹಾಕ್ಕೊಳ್ಳೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಈ ಒಂದು ತೆಂಗಿನಕಾಯಿ ಏನಿತ್ತಲ್ಲ, ಸೊ ತೆಂಗಿನಕಾಯಿ ಕೂಡ ತೆಗೆದುಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ತೀನಿ. ಅಥವಾ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಬಿಟ್ಟು ಬಿಸಿಲಲ್ಲಿ ಇಟ್ಬಿಟ್ಟು ತೆಗಿಬೋದು. ಇವಾಗ ನಾನು ಮನೇಲಿ ಇರೋಲ್ವಲ್ಲ, ಹಾಗಾಗಿ ಫ್ರಿಜ್ಜಲ್ಲೇ ಇಟ್ಬಿಡ್ತೀನಿ. ನಾಳೆ ಭಾನುವಾರ ಆಗಿರೋದ್ರಿಂದ ಏನಾದರೂ ಅದರಲ್ಲಿ ಸ್ವೀಟೋ ಅಥವಾ ಏನಾದರೂ ಮಾಡ್ಕೋಬೋದು. ಹಾಗೆಯೇ ಪ್ರತಿ ಸಲವೂ ಈ ಒಂದು ಐಟಮ್ಸ್ ಏನಿದೆಯಲ್ಲ, ಈ ಜಡೆ ಮತ್ತು ದೇವ್ರಿಗೆ ಹಾಕೋಂಥ ಒಡವೆಗಳೇನಿದೆ ಅದೆಲ್ಲ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ. ಇದನ್ನೆಲ್ಲ ವರ್ಷ ವರ್ಷ ಏನು ಹೊಸದಾಗಿ ಬೇಕಂದರೆ ಹೊಸದಾಗಿ ತೆಗ್ದು ತಗೊಳ್ತೀನಿ, ಇಲ್ಲಾಂತಂದರೆ ಇದನ್ನು ಇವಾಗ ಕಳೆದ ಒಂದು 3 ವರ್ಷದಿಂದ ಇದನ್ನೇ ಹಾಕ್ತಾಯಿದ್ದೀನಿ. ಸೊ ಜಡೆನೂ ಅಷ್ಟೇ, ನಾನು ಫಸ್ಟ್ ವರ್ಷ ತೊಗೊಂಡಿದ್ದು, ಮತ್ತು ಅದನ್ನು ರೀಪ್ಲೇಸ್ ಮಾಡಿಲ್ಲ, ಅದೇ ಚೆನ್ನಾಗಿದೆ. ಅದನ್ನು ಇದೇ ಥರ ಒಂದು ಬಾಕ್ಸ್ಗಳಲ್ಲಿ ಇಟ್ಕೊಂಡಿದ್ದೀನಲ್ಲ, ಸೊ ಎಲ್ಲನೂ ಅದದೇ ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ಸೊ ಇದನ್ನೇ ನಾನೇನು ಯೂಸ್ ಮಾಡೋದಿಲ್ಲ, ಈ ಎಲ್ಲ ಒಡವೆಗಳನ್ನ ನಾನು ಹಾಕ್ಕೊಳ್ಳೋದೇ ಇಲ್ಲ, ಅದು ದೇವ್ರಿಗಂತಲೇ ಸಪ್ರೇಟಾಗಿ ಇಟ್ಬಿಟ್ಟಿರ್ತೀನಿ. ಇನ್ ಕೇಸ್ ಏನಾದರೂ ನಾನು ಹಾಕ್ಕೊಂಡ್ರೆ ಅದನ್ನು ಅರ್ಶಿನದ ನೀರಲ್ಲಿ ತೊಳೆದುಬಿಟ್ಟು ಮತ್ತು ದೇವ್ರಿಗೆ ಹಾಕಿರ್ತೀನಿ. ಸೊ ಹಾಗೆ ಅಂತೂ ಹಾಕೋದಿಲ್ಲ. ಸೊ ಇವಾಗ ಇದನ್ನೆಲ್ಲನೂ ಹಾಗಾಗಿ ಬಾಕ್ಸಲ್ಲಿ ಎತ್ತಿಟ್ಬಿಡ್ತೀನಿ. ಸೊ ಬಾಕ್ಸ್ಗಳಲ್ಲಿ ಹಾಕಿ ಎತ್ತಿಡೋದ್ರಿಂದ ಮತ್ತು ಅದು ನಮಗೆ ನೆಕ್ಸ್ಟ್ ವರ್ಷ ಯೂಸ್ ಮಾಡೋದಕ್ಕೆ ಕರೆಕ್ಟಾಗಿರುತ್ತೆ. ಇವಾಗ ಮುಖವಾಡ ಕೂಡ ತೆಗ್ದಿದ್ದೀನಿ. ಸೊ ಮುಖವಾಡ ತೆಗೆದು ಅದಾದಮೇಲೆ ಇವಾಗ ನಾವು ಸ್ಯಾರಿನ ತಗೋಬೇಕಾಗುತ್ತೆ. ಸೊ ಕಳಶದಲ್ಲಿ ಏನಿರುತ್ತಲ್ಲ ನೀರು, ಆ ಕಳಶದಲ್ಲಿ ನಾವು ಕಾಯಿನ್ಸು ಅಡಿಕೆ ಎಲ್ಲ ಹಾಕಿರ್ತೀವಲ್ಲ, ಆ ಕಾಯಿನ್ಸು ಅಡಿಕೆ ಎಲ್ಲನೂ ನಾವು ಬೀರುದಲ್ಲಿ ಇಟ್ಕೋಬೋದು, ಲಾಕರಲ್ಲಿ ಇಟ್ಕೊಬೋದು. ಅದಕ್ಕೆ ಬೇರೆ ಇನ್ನೇನು ಡ್ರೈ ಫ್ರೂಟ್ಸು ಅದೆಲ್ಲ ಏನೂ ಹಾಕೋದು ಬೇಡ. ಅದು ಡ್ರೈ ಫ್ರೂಟ್ಸ್ ಎಲ್ಲ ಬಿಟ್ಟುಬಿಟ್ಟು ಜಸ್ಟ್ ಕಾಯಿನು ಮತ್ತು ಬಟ್ಲಡಿಕೆ ಹಾಕಿದ್ರೇ ಸಾಕು. ಸೊ ಇವಾಗ ಸ್ಯಾರಿನೆಲ್ಲ ತೆಗಿತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ಅವತ್ತೇ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಅದೇ ಸ್ಯಾರಿ ಉಟ್ಕೊಂಡು ನೀವು ದೇವ್ರಿಗೆ ಉಡ್ಸಿರೋಂಥ ಸೀರೆನೇ ಉಟ್ಕೊಂಡು ನೀವು ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ಇಲ್ಲ ಆಗೋದಿಲ್ಲ ಅವತ್ತು ಅಂತಂದರೆ ಅಟ್ಲೀಸ್ಟ್ ಒಂದು 2 ಸೆಕೆಂಡ್ ಆದರೂ ನಿಮ್ಮ ಮೇಲೆ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಆಮೇಲೆ ನೀವು ಎತ್ತಿಟ್ಕೊಳ್ಳಿ ಬೀರೋದಲ್ಲಿ. ಸೊ ಇವಾಗ ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೈಮ್ ಇತ್ತಂದರೆ ನಿಧಾನಕ್ಕೆ ಎಲ್ಲ ಮಾಡ್ಕೊಂಡಿರ್ಬೋದು. ಬಟ್ 9 ಗಂಟೆನೇ ಅಷ್ಟೇ ನಂಗೆ ಟೈಮ್ ಇರೋದು, ಅಷ್ಟು ಬೇಗ ಎಲ್ಲನೂ ಮಾಡ್ಕೋಬೇಕು. ಇವಾಗ ಆಲ್ರೆಡಿ ಟೈಮ್ ಆಗಿದೆ, 8, 8:15 ಹತ್ತತ್ರ ಆಗ್ತಾಯಿದೆ. ಸೊ ಇನ್ನೂ ಪೂಜೆ ಕೂಡ ಮಾಡಬೇಕು. ಇದನ್ನೆಲ್ಲ ತೆಗೆದುಬಿಟ್ಟು ದೇವ್ರ ಮನೆಯಲ್ಲಿ ಹಾಗೆ ಬಿಡೋ ಹಾಗಿಲ್ವಲ್ಲ, ಪೂಜೆನೂ ಮಾಡ್ಕೋಬೇಕು. ಸೊ ನೋಡಿ ಇವಾಗ ಸ್ಯಾರಿನೂ ಎಲ್ಲ ತೆಗ್ದಿದ್ದೀನಿ. ತುಂಬ ಸಿಂಪಲ್, ಅಂದರೆ ಈ ಸಲ ಸಿಂಪಲಾಗೇ ಉಡ್ಸಿದ್ದೆ. 2-3 ಥರ ಸ್ಯಾರಿನ ಟ್ರೈ ಮಾಡಿದೆ, ಯಾವುದೂ ಚೆನ್ನಾಗಿ ಬಂದಿಲ್ಲ. ಬಟ್ ಲಾಸ್ಟಲ್ಲಿ ಈ ಥರ ಸ್ಯಾರಿ ಕರೆಕ್ಟಾಗಿ ಫಿಟ್ ಆಯಿತು, ಚೆನ್ನಾಗಿ ಉಡ್ಸಿದ್ದಿದ್ದು. ಸೊ ಇವಾಗ ಅದರಲ್ಲಿರೋಂಥ ಅಕ್ಷತೆನೆಲ್ಲ ಉದುರಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಹೊತ್ತು ಒಂದು 2 ಸೆಕೆಂಡು ನಾನು ಹಾಗೆ ಮೇಲೆ ಹಾಕ್ಕೊಂಡು ಮತ್ತು ಬೀರೋದಲ್ಲಿ ನಾನು ಎತ್ತಿಟ್ಬಿಡ್ತೀನಿ.
ಸೊ ಈ ಸ್ಯಾರಿನ ಯಾರಿಗೂ ಕೊಡೋಕ್ಕೆ ಹೋಗ್ಬೇಡಿ. ಸೊ ಅಮ್ಮನಿಗೆ ಕೊಟ್ಟೆ ಅಥವಾ ಇನ್ಯಾರಿಗೋ ತಂಗಿಗೆ ಕೊಟ್ಟೆ, ಫ್ರೆಂಡಿಗೆ ಕೊಟ್ಟೆ, ಅದೆಲ್ಲ ಏನು ಅದೆಲ್ಲ ಬೇಡ. ನಿಮ್ಗೆ ಇನ್ ಕೇಸ್ ಅವ್ರಿಗೆ ಕೊಡಿಸ್ಬೇಕಂದ್ರೆ ಬೇರೆ ಸೀರೆನೇ ಕೊಡಿಸಿ. ದೇವ್ರಿಗೆ ಉಡ್ಸಿರೋಂಥ ಸೀರೆನ ನಾವೇ ಉಟ್ಕೋಬೇಕು, ಯಾರಿಗೂ ಕೊಡಬಾರ್ದು. ಸೊ ಇವಾಗ ಕಳ್ಶದ ನೀರಿದೆ ಅಲ್ವ, ಸೊ ಅದರಲ್ಲಿ ನಾವು ಮಾವಿನ ಎಲೆ ಹಾಕಿರ್ತೀವಲ್ಲ, ಆ ಮಾವಿನ ಎಲೆಯಿಂದ ಕಳ್ಶದ ನೀರು ನಮ್ಮ ಇಡೀ ಮನೇನ ಪ್ರೋಕ್ಷಣೆ ಮಾಡಬೇಕು. ಹಾಗೆ ನಮಗೂ ಪ್ರೋಕ್ಷಣೆ ಮಾಡಿಕೊಂಡು ಮನೇಲಿರೋ ಸದಸ್ಯರಿಗೆ ಕೂಡ ಅದೇ ನೀರನ್ನು ನಾವು ಪ್ರೋಕ್ಷಣೆ ಮಾಡಬೇಕು. ಸೊ ಅದರಲ್ಲಿ ನಾವು ಜಾವತ್ ಪೌಡರೆಲ್ಲ ಹಾಕಿರ್ತೀವಲ್ಲ, ಹಾಗೆಯೇ ಅದರಲ್ಲಿ ಮಹಾಲಕ್ಷ್ಮಿ ಅಂಶ ಏನಿರುತ್ತೆ ಅದೆಲ್ಲನೂ ಇರುತ್ತೆ. ಅದಕ್ಕೋಸ್ಕರ ಒಂದು ಪಾಸಿಟಿವಿಟಿ ಇರುತ್ತೆ. ಅದಕ್ಕೋಸ್ಕರ ಮನೆ ಮೂಲೆ ಮೂಲೆಗೂ ನಾವು ಈ ಒಂದು ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಹಾಗೆ ಬಾಗಿಲು, ಮುಖ್ಯ ದ್ವಾರ, ಹೊರಗಡೆ ಒಳಗಡೆ ಗೇಟು, ಪ್ರತಿಯೊಂದು ಮೂಲೆಗಳಿಗೂ ನಾವು ನಮ್ಮ ಮನೆಯಲ್ಲಿರೋಂಥ ಎಲ್ಲ ಒಂದು ಪ್ಲೇಸ್ಗೂ ಈ ಒಂದು ನೀರನ್ನು ಪ್ರೋಕ್ಷಣೆ ಮಾಡಬೇಕು. ಹಾಗೆ ಮಕ್ಕಳು, ಮನೇಲಿ ಹಸ್ಬೆಂಡು ಎಲ್ಲರೂ ಇರ್ತಾರಲ್ಲ, ಅವ್ರಿಗೂ ಕೂಡ ಇದೇ ನೀರನ್ನು ಪ್ರೋಕ್ಷಣೆ ಮಾಡಿ ನಾವು ಕೂಡ ಇದನ್ನು ಪ್ರೋಕ್ಷಣೆ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಈ ನೀರನ್ನು ಏನು ಮಾಡಬೇಕು ಅಂದರೆ ತುಳಸಿ ಗಿಡಕ್ಕೆ ಹಾಕಬೇಕು. ಇನ್ ಕೇಸ್ ತುಳಸಿ ಗಿಡ ಇಲ್ಲ ಅಂತಂದರೆ ಬೇರೆ ಯಾವುದಾದ್ರು ಗಿಡ ಇತ್ತು ಅಂತಂದರೆ ಗಿಡಕ್ಕೂ ಹಾಕಿಬಿಡಿ. ಆ ನೀರನ್ನು ಯಾರೂ ಕಾಲು ತೊಳಿಬಾರ್ದು. ಸೊ ಕಾಲು ತೊಳೆದಿರೋ ಜಾಗದಲ್ಲಿ ಇಟ್ಬಿಡಿ. ಹಾಗೆ ಇದೆಲ್ಲನೂ ಇವಾಗ ತೊಳೆದಿಟ್ಕೋಬೇಕು. ಸೊ ಏನೆಲ್ಲ ನೋಡಿ, ಇವಾಗ ನಾನು ಇದರಲ್ಲಿ ಕಾಯಿನು ಮತ್ತು ಅಡಿಕೆ ಇತ್ತು, ಅದನ್ನು ಹಾಗೇ ಎತ್ತಿಟ್ಕೊಳ್ತೀನಿ. ಹಾಗೆಯೇ ನಾವು ಏನೆಲ್ಲ ಇವಾಗ ಇನ್ನೊಂದು ಕಳಶನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇನ್ನೊಂದು ಕಳಶಕ್ಕೆ ಜಾವತ್ ಪೌಡರು, ಅರಿಶಿನ, ಕುಂಕುಮ, ಹಾಗೆಯೇ ಲಕ್ಷ್ಮೀ ಕಾಯಿನು ನಾನು ಪ್ರತಿಯೊಂದು ಸಲನೂ ಹಾಕ್ತೀನಿ ಕಳಶಕ್ಕೆ. ಹಾಗಾಗಿ ಲಕ್ಷ್ಮೀ ಕಾಯಿನ್ ಕೂಡ ಒಂದು ಹಾಕ್ಕೊಂಡಿದ್ದೀನಿ. ಸೊ ಇದು ನಾನು ವಾರ ವಾರ ಇಡೋಂಥ ಕಳಶ. ಇವಾಗ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಸೊ ದೇವ್ರ ಮನೆ ಹಾಗೆ ಬಿಡೋ ಹಾಗಿಲ್ಲ, ಇವತ್ತು ಶನಿವಾರ ಬೇರೆ, ಮನೆ ದೇವ್ರ ವಾರ ಆಗಿರೋದ್ರಿಂದ ಹಾಗೇ ಬಿಡಬಾರ್ದು, ದೀಪ ಹಚ್ಬಿಟ್ಟೆ ಹೋಗಬೇಕಲ್ವಾ. ಸೊ ಇವಾಗ ಏನೇನು ಅದರಲ್ಲಿ ಮೊನ್ನೆ ಎಲ್ಲ ನೀಟಾಗಿ ಡೀಪ್ ಕ್ಲೀನೇ ಮಾಡಿದ್ದೀನಿ, ಅಷ್ಟೊಂದೇನು ಗಲೀಜಿರೋದಿಲ್ಲ. ಏನಂದರೆ ಇದರಲ್ಲಿ ಇವಾಗ ಅಕ್ಷತೆ ಕಾಳು ಅದೆಲ್ಲ ಇರುತ್ತೆ ಅಷ್ಟೇನೆ, ಅದನ್ನು ಮಾತ್ರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆಯೇ ಬಾಳೆಕಂಬ, ಸೊ ಬಾಳೆಕಂಬನೂ ಅಷ್ಟೇ, ಅದನ್ನು ಕೂಡ ಸಪ್ರೇಟಾಗಿ ಅಂದರೆ ಅದೇ ಒಂದು ನಾವು ಕವರಲ್ಲೇ ಹಾಕ್ಕೊಂಡು ನಾವು ನೀರಿಗೆ ಹಾಕಬೇಕಾಗತ್ತೆ. ಸೊ ಇವಾಗ ದೇವ್ರ ಮನೆಯೆಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡು ನಾನೀಗ ಪೂಜೆಗೆಲ್ಲನೂ ರೆಡಿ ಮಾಡ್ಕೊಳ್ತೀನಿ. ಸೊ ನೋಡಿ, ಇವಾಗ ಸಿಂಪಲಾಗಿ ಕಳಶನ ಇಟ್ಟಿದ್ದೀನಿ. ಮತ್ತು ಶುಕ್ರವಾರ ಹೇಗೂ ಪೂಜೆ ಮಾಡ್ತೀನಲ್ಲ, ಸೊ ಅವಾಗೆಲ್ಲ ಇಟ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಈಗ ಹಾಗೆ ಬಿಡಬಾರ್ದು ಅನ್ನೋ ಕಾರಣಕ್ಕೆ ಒಂದು ತೆಂಗಿನಕಾಯಿ ಇಟ್ಬಿಟ್ಟು ಕಳಶನ ಇಟ್ಟು ಪೂಜೆನ ಮಾಡ್ತಾಯಿದ್ದೀನಿ. ಹಾಗೆಯೇ ಫ್ರೆಂಡ್ಸ್, ನಾನು ಕಳಶಕ್ಕೆ ಬಳೆ ಕೂಡ ಹಾಕ್ತಾಯಿದ್ನಲ್ಲ, ಇದಕ್ಕೆ ಮಾಂಗಲ್ಯ ದೇವರ ಅಂದರೆ ದೇವ್ರಿಗೆ ಏನು ಹಾಕಿದ್ನಲ್ಲ ವರಮಹಾಲಕ್ಷ್ಮಿ ದೇವ್ರಿಗೆ, ಆ ಒಂದು ಮಾಂಗಲ್ಯ ಅರ್ಶಿನದ ಕೊಂಬು ತಾಳಿ ಬಂದುಬಿಟ್ಟು ಅದನ್ನೊಂದನ್ನಷ್ಟೇ ತೊಗೊಂಡೆ ನಾನು. ಇನ್ನು ಮಿಕ್ಕಿದ್ದೆಲ್ಲದನ್ನು ತೆಗೆದ್ಬಿಟ್ಟಿದ್ದೀನಿ. ಸೊ ಆ ಒಂದು ಮಾಂಗಲ್ಯನ ಮಾತ್ರ ಇದೇ ಕಳ್ಶಕ್ಕೆ ಹಾಕಿದ್ದೀನಿ. ಇವಾಗ ಈ ಕಳ್ಶಕ್ಕೆ ಹಾಕಿದ್ದೀನಿ, ಅದು ಬಿಟ್ಟು ಇನ್ನೆಲ್ಲನೂ ತೆಗ್ದಿದ್ದೀನಿ.
ಹಾಗೆಯೇ ದೇವ್ರಿಗಿಟ್ಟಂಥ ಈ ಒಂದು ತೆಂಗಿನಕಾಯಿ ಹಾಗೆ ಅಕ್ಕಿ ಇರುತ್ತಲ್ಲ, ಇದರಲ್ಲಿ ಏನಾದರೂ ಬೆಲ್ಲದನ್ನನೋ ಅಥವಾ ಪೊಂಗಲ್ಲು ಏನಾದರೂ ಮಾಡ್ಕೋಬೋದು. ಸೊ ನಾರ್ಮಲಾಗಿ ಪ್ರತಿ ಒಂದು 15 ದಿನಕ್ಕೆ ಒಂದ್ಸಲ ನಾನು ಕಳಶನ ಚೇಂಜ್ ಮಾಡ್ತೀನಲ್ಲ, ಆ ಒಂದು ಅಕ್ಕಿ ಮತ್ತು ತೆಂಗಿನಕಾಯಿ ಏನು ಮಾಡ್ತೀನಿ ಅಂತಂದರೆ, ನಮ್ಮ ಮನೇಲಿ ಜಾಸ್ತಿ ಸ್ವೀಟ್ ತಿನ್ನಲ್ಲ. ಬೆಲ್ಲದನ್ನ ಎಲ್ಲ ಮಾಡಿದ್ರೆ, ಪೊಂಗಲೆಲ್ಲ ಮಾಡಿದ್ರೆ ಅಷ್ಟಾಗಿ ತಿನ್ನಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ, ಇದನ್ನು ನಾನು ಇಡ್ಲಿಗೆ, ದೋಸೆಗೆ ಬಳಸ್ಕೊಳ್ತೀನಿ. ನಿಮಗೆ ವಿಚಿತ್ರ ಅನ್ನಿಸ್ಬೋದು, ಇದು ಸ್ವೀಟೇ ಮಾಡ್ಕೊಂಡು ತಿನ್ನಬೇಕಲ್ವ ಅಂತ. ಬಟ್ ನಾನು ಆವತ್ತಿಂದ ಇದನ್ನೇ ಫಾಲೋ ಮಾಡ್ಕೊಂಡು ಬರ್ತಾ ಇರೋದು. ನಮ್ಮ ಮನೇಲಿ ಒಟ್ನಲ್ಲಿ ನಾವು ಹೇಗೋ ಒಂದು ಇದನ್ನು ವೇಸ್ಟ್ ಮಾಡಬಾರ್ದು, ಕಳಶದ ಅಕ್ಕಿ ಮತ್ತು ತೆಂಗಿನಕಾಯಿನ ವೇಸ್ಟ್ ಮಾಡಬಾರ್ದು. ಹಾಗಾಗಿ ಇದೇ ಈ ಥರ ನಾವು ತೊಗೊಳ್ತೀವಿ. ಜಾಸ್ತಿ ಬೇರೆ ಏನಕ್ಕೂ ಯೂಸ್ ಮಾಡಲ್ಲ. ತೆಂಗಿನಕಾಯಿಯಿಂದ ಚಟ್ನಿ ಮಾಡ್ಕೊಳ್ತೀನಿ, ಹಾಗೆ ಕಳಶದ ಅಕ್ಕಿಯಿಂದ ಇಡ್ಲಿ ದೋಸೆಗೆ ಯೂಸ್ ಮಾಡಿಕೊಂಡು ಅದನ್ನೇ ತೊಗೊಳ್ತೀವಿ, ಅದನ್ನೇ ನಾವು ತಿಂತೀವಿ. ಅದು ಬಿಟ್ಟು ಬೇರೆ ಇನ್ನೇನು ಸ್ವೀಟ್ಸ್ ಎಲ್ಲ ಅಷ್ಟು ಮಾಡಲ್ಲ. ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಟ್ಟಿದ್ವಲ್ಲ ಈ ಕಳಶ ಮತ್ತು ತೆಂಗಿನಕಾಯಿ ಸ್ವಲ್ಪನೇ ಇರೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲೇ ಬೆಲ್ಲದನ್ನ ಮಾಡ್ತೀನಿ ಅಥವಾ ಪೊಂಗಲ್ನ ಮಾಡಿಬಿಟ್ಟು ಮನೆಯವರೆಲ್ಲರೂ ಸೇರ್ಕೊಂಡು ತಿಂತೀವಿ. ಸೊ ಅದನ್ನು ಕೂಡ ಶೇರ್ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಇವಾಗ ಹಬ್ಬದ ಅಂದರೆ ಎಲ್ಲ ಕ್ಲೀನಿಂಗ್ ಎಲ್ಲ ಆಗಿದೆ, ಹಾಗೆ ದೀಪ ಕೂಡ ಹಚ್ಚಿದ್ದೀನಿ, ಪೂಜೆನೂ ಮಾಡಿದ್ದೀನಿ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಮಡ್ಲಕ್ಕಿ ಕೊಟ್ಟು ಬರಬೇಕು. ಸೊ ಮಡ್ಲಕ್ಕಿ ಕೊಟ್ಟು ಬಂದು ಆಮೇಲೆ ಮತ್ತೆ ನಾನೀಗ ಆಫೀಸ್ಗೆ ಹೋಗಬೇಕು. ಸೊ ಈಗ ಟೈಮು 8:30. ಮನೆ ಹತ್ರನೇ ದೇವಸ್ಥಾನ ಇರೋದು, ತುಂಬ ದೂರ ಏನಿಲ್ಲ. ಓಕೆ ಫ್ರೆಂಡ್ಸ್, ಇವಾಗ ನೋಡಿದ್ರಲ್ಲ, ಪೂಜೆ ಎಲ್ಲ ಮುಗ್ದಿದೆ, ಎಲ್ಲ ಕೆಲಸನೂ ಆಲ್ಮೋಸ್ಟ್ ಆಗಿದೆ. ಟಿಫನ್.
ಶಿರಸಿ ಶ್ರೀ ಮಾರಿಕಾಂಬಾ ಜ್ಯೋತಿಷ್ಯ ಕೇಂದ್ರ, ಪಂಡಿತ್ ಮಂಜುನಾಥ್ ಭಟ್. ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಶತಸಿದ್ಧ. ನಿಮ್ಮ ಯಾವುದೇ ಬಗೆಹರಿಯದ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯಿಂದ ಪರಿಹಾರ ತಿಳಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಧನ್ವಂತರಿ ಮನೆತನದ ಇವರು ಮಾನವನ ಹಿತಕ್ಕಾಗಿ ಜ್ಯೋತಿಷ್ಯ ಶಾಸ್ತ್ರವನ್ನು ಅಧ್ಯಯನ ಮಾಡಿ ಮಾರಿಕಾಂಬಾ ದೇವಿಯ ಪೂಜಾ ಶಕ್ತಿಯಿಂದ ನೇರ ಪರಿಹಾರ ಮಾಡುತ್ತಾರೆ. ಇವರು ಕೇರಳದ ಅಷ್ಟಮಂಗಳ ಪ್ರಶ್ನೆ, ಆರುಡ ಪ್ರಶ್ನೆ, ದೈವ ಪ್ರಶ್ನೆ, ಕವಡೆ ಪ್ರಶ್ನೆ ಹಾಗೂ ಮುಖಲಕ್ಷಣ ಜಾತಕ ನೋಡಿ ನಿಮ್ಮ ಮುಂದಿನ ಭವಿಷ್ಯವನ್ನು ಫೋನಿನ ಮೂಲಕ ತಿಳಿಸುತ್ತಾರೆ. ಹಣಕಾಸು ಸಮಸ್ಯೆ, ಸಾಲಬಾಧೆ, ಶತ್ರುಕಾಟ, ಮದುವೆಯಲ್ಲಿ ವಿಳಂಬ, ಗಂಡ ಹೆಂಡತಿ ಕಲಹ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಸ್ತ್ರೀ ಪುರುಷ ವಶೀಕರಣ, ಧನ ವಶೀಕರಣ, ಜನ ವಶೀಕರಣ, ವ್ಯಾಪಾರ ಹಾಗೂ ಇನ್ನಿತರ ಯಾವುದೇ ಘೋರ ಗುಪ್ತ ನಿಗೂಢ ಸಮಸ್ಯೆಗಳಿಗೆ ಕೇರಳದ ನಾಗಬ್ರಹ್ಮಿಣಿ ವಿದ್ಯೆಯಿಂದ ಕುಟ್ಟಿ ಚಾತನ್ ಸರ್ವಭಿಷ್ಟ ಪೂಜಾ ಶಕ್ತಿಯಿಂದ 3 ದಿನದಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಕರೆ ಮಾಡಿ ಪಂಡಿತ್ ಮಂಜುನಾಥ್ ಭಟ್. ಮೊಬೈಲ್ ಸಂಖ್ಯೆ 9611796355.